ಬಿ ಪಿ ಎಲ್ ರೇಷನ್ ಕಾರ್ಡ್ ಇರೋರ್ಗೆ ಸರ್ಕಾರದಿಂದ ಹೊಸ ಅಪ್ಡೇಟ್ ಬಂದಿದೆ ಅದೇನು ಅಂತ ಹೇಳ್ತೀನಿ ಅದಕ್ಕಿಂತ ಮುಂಚೆ ನೀವೇನು ನಮ್ಮ ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಅಂದ್ರೆ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ ಇದೇ ತರ ಯೂಸ್ಫುಲ್ ವಿಡಿಯೋಸ್ ರೈಲ್ ನಿಮಗೆ ಬರ್ತಾನೆ ಇರುತ್ತೆ ಹಾಗೆ ವಿಡಿಯೋ ನೋಡ್ತಿರೋ ಈ ವಿಡಿಯೋ ಒಂದು ಲೈಕ್ ನ ಕೊಡ್ತಾ ವಿಡಿಯೋ ನೋಡೋದಕ್ಕೆ ಕಂಟಿನ್ಯೂ ಮಾಡಿ ಅನರ್ಹ ಬಿ ಪಿ ಎಲ್ ರೇಷನ್ ಕಾರ್ಡ್ ಗಳನ್ನ ರದ್ದು ಮಾಡ್ತೀವಿ ಅಂತ ಹೇಳಿದರೆ ಟ್ಯಾಕ್ಸ್ ಕಟ್ಟೋಂತವ್ರು ಹಾಗೆ ಎ ಪಿ ಎಲ್ ಕಾರ್ಡ್ಗೆ ಎಲಿಜಿಬಲ್ ಇರೋರು ಬಿ ಪಿ ಎಲ್ ಕಾರ್ಡ್ ನ ಮಾಡಿಸಿಕೊಂಡಿದಾರಂತೆ ಅದಕ್ಕೆ ಸಿಎಂ ಎಂ ಸಿದ್ದರಾಮಯ್ಯ ಅವರು ಅಧಿಕಾರಿಗಳಿಗೆ ಅನರ್ಹ ಬಿ ಪಿ ಎಲ್ ರೇಷನ್ ಕಾರ್ಡ್ ಗಳು ಏನೇನಿದೆ ಅದನ್ನೆಲ್ಲ ರದ್ದುಗೊಳಿಸಿ ಅಂತ ಸಿಎಂ ಎಂ ಸಿದ್ದರಾಮಯ್ಯ ಅವರೇ ಹೇಳಿದಾರಂತೆ The ಹಾಗಾಗಿ ಯಾರೆಲ್ಲ ಟ್ಯಾಕ್ಸ್ ಕಟ್ತಾ ಇದೀರಾ ಅಥವಾ ಯಾರು ಐಟಿ ಕಂಪ್ನಿ ಕೆಲಸ ಮಾಡ್ಕೊಂಡು ಐವತ್ ಸಾವಿರ ಒಂದ್ ಲಕ್ಷ ಸಂಬಳ ತಗೋತಿರೋರು ಟ್ಯಾಕ್ಸ್ ನ ಕಟ್ಕೊಂಡು ಅಷ್ಟು ಸಂಬಳ ತಗೋತಿರೋರಿಗೆ ಬಿ ಪಿ ಎಲ್ ರೇಷನ್ ಕಾರ್ಡ್ ಯಾಕೆ ಬೇಕು ಅಂತ ಈ ಒಂದು ನಿರ್ಧಾರನ ತಗೊಂಡಿದಾರಂತೆ ನಿಮ್ಮ ಯಾರು ಟ್ಯಾಕ್ಸ್ ಕಟ್ತಿದ್ರೆ ಅವರಿಂದ ನಿಮ್ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗುವಂತ ಚಾನ್ಸಸ್ ಗಳು ಇದೆ ಇನ್ನ ಗೃಹಲಕ್ಷ್ಮಿ ಯೋಜನೆಯ ಹಣ ಇನ್ನು ಯಾರ್ಯಾರು ಬಂದಿಲ್ವೋ ಅವ್ರೆಲ್ರಿಗೂ ಜುಲೈ ಹದ್ನೈದರಷ್ಟು ಹನ್ನೊಂದನೇ ಕಂತಿನ ಹಣ ಬರುತ್ತಂತೆ ಜುಲೈ ಹದಿನೈದರಿಂದ ಮೂವತ್ತರೊಳಗಡೆ ಇನ್ನ ನೆಕ್ಸ್ಟ್ ಪೇಮೆಂಟ್ ಏನ್ ಬರ್ಬೇಕಿತ್ತಲ್ಲ ಅದು ಕೂಡ ಜುಲೈ ಮಂತ್ ಅಲ್ಲೇ ಬರುತ್ತಂತೆ ಹಾಗಾಗಿ ಟೋಟಲ್ ಆಗಿ ನಾಲ್ಕ್ ಸಾವಿರ ಅಮೌಂಟ್ ಜುಲೈ ಮಂತ್ ಅಲ್ಲೇ ಬರುತ್ತೆ ಅಂತ ಹೇಳಿಕೆ ಕೊಟ್ಟಿದ್ದಾರೆ ಇನ್ನು ಯಾರಿಗೆಲ್ಲ ಅಮೌಂಟ್ ಬಂದಿಲ್ವಾ ಅಟ್ಲೀಸ್ಟ್ ಜೂನ್ ಫಿಫ್ಟೀನ್ ವರ್ಗೂ ವೈಟ್ ಮಾಡಿ ನಿಮ್ ಕೂಡ ಅಮೌಂಟ್ ಬರಬಹುದು ಇದು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಕೊಟ್ಟಿರುವಂತ ಲೇಟೆಸ್ಟ್ ಅಪ್ಡೇಟ್ ಅವರೇ ಹೇಳಿರೋ ಹಾಗೆ ಈಗಾಗಲೇ ನಾಲ್ಕರಿಂದ ಐದು ಲಕ್ಷ ಜನಕ್ಕೆ ಆಲ್ರೆಡಿ ಅಮೌಂಟ್ ಟ್ರಾನ್ಸ್ಫರ್ ಆಗಿದೆ ಅಂತ ನಿಮ್ಗೆ ಏನಾರು ಅಮೌಂಟ್ ಈಗಾಗಲೇ ಬಂದಿದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಎಸ್ ಆರ್ ನೋ ಏನಿದೆ ಅದನ್ನ ಕಮೆಂಟ್ ಮಾಡಿ ಅಂಡ್ ಡೈಲಿ ಇದೇ ತರ ಇಲ್ ಕಂಟೆಂಟ್ಸ್ ಕೊಡೋ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ ಇದೇ ತರ ಕಂಟೆಂಟ್ಸ್ ಕೊಡಿ ನಿಮ್ಗೆ ಡೈಲಿ ಬರ್ತಾನೆ ಇರುತ್ತೆ